ರಕ್ಷಂತು ಮಾಂ ಮಾತರಃ. ಉತ್ತತೌ ಮಧುಕೈಟಭೌ ಮಹಿಷಾಸುರಂ ಚ ನ್ಯಾನ್ಯತಾಂ. ಧೂಮ್ರಲೋಚನಚಂದ್ರಮುಂಡರಕ್ತಬೀಜಮುಖಾಂ ತಥಾ ದುಷ್ಟಶುಂಭನಿಶುಂಭಮರ್ದಿನಿ ಒಳ್ಳೆಯ ಸಮಯ, ಒಳ್ಳೆಯ ದಿವಸ, ಒಳ್ಳೆಯ ಸಾನ್ನಿಧ್ಯ ಇದೆಲ್ಲವೂ ಸೇರಿದಾಗ ನಮಗೊಂದು ಒಳ್ಳೆಯ ಪರಿಣಾಮವನ್ನು ಜೀವನದಲ್ಲಿ ಕೊಡ್ತದೆ ಅಂತ. ಹಾಗೆ ನವರಾತ್ರಿಯ ಒಂದು ಒಳ್ಳೆಯ ಶುಭ ದಿವಸ, ಭಗವತಿಯ ಒಂದೊಂದು ದಿವಸ ಒಂದೊಂದು ಸ್ವರೂಪಳಾಗಿರತಕ್ಕಂತಹ ದಿವಸಗಳಲ್ಲಿ ಇವತ್ತೊಂದು ನಿನ್ನೆ ಪಂಚಮಿ ಎರಡು ತಿಥಿಗಳಿರುವುದರಿಂದ ಇವತ್ತು ಷಷ್ಠಿಯ ತಿಥಿಯನ್ನು ನಾವು ಸಂಕಲ್ಪಿಸಿಕೊಂಡು ಇವತ್ತಿನ ಪ್ರಥಮ ಕಾತ್ಯಾಯಿನಿ ಸಪ್ತಮಂ ಕಾಳರಾತ್ರಿ ನಾಲ್ಕು ಕಾತ್ಯಾಯಿನಿ ನಾಲ್ಕು ಕಾಳರಾತ್ರಿ, ಹೀಗೆ ಒಂದೊಂದು ದಿವಸಕ್ಕೆ ಒಂದೊಂದು ಸ್ವರೂಪಳಾಗಿರತಕ್ಕಂತಹ ಭಗವತಿ ನಮ್ಮ ಈ ಸಾನ್ನಿಧ್ಯದಲ್ಲಿದ್ದಾಳೆ ಅಂತ ಅರ್ಥ.
ಭಜನೆ ಮಾಡಿ ಬೇಡ, ಪ್ರಾರ್ಥನೆ ಭಜನೆ ಮಾಡಿಬಿಡ, ಪ್ರಾರ್ಥನೆ ಆಗಲ್ಲ ಅವ್ರಿಗೆ.
ಅಂತಹ ತಾಯಿಗೆ ನಾವು ನಿತ್ಯ ನಮ್ಮ ಬಿಂಬಕ್ಕೆ ಪೂಜೆ ಮಾಡೋದ್ರ ಮೂಲಕವಾಗಿಯೂ ನೈವೇದ್ಯ ಕೊಡೋದ್ರ ಮೂಲಕವಾಗಿ, ಹಾಗೆ ವಿಶೇಷತಃ ಆ ತ್ರಿಶಕ್ತಿ ಸ್ವರೂಪಿಣಿಯಾಗಿರತಕ್ಕಂತಹ ಭಗವತಿಗೆ ಅಗ್ನಿ ಮೂಲಕವಾದಂತಹ ಆಹುತಿಯನ್ನು ಕೊಡಬೇಕು ಅನ್ನೋದಂತಹ ಪ್ರತಿ ವರ್ಷ ಸಂಕಲ್ಪದಂತೆ ಈ ವರ್ಷವೂ ಸಹ ಆ ಭಗವತಿಗೆ ಏಳುನೂರು ಮಂತ್ರಗಳಿರ್ತದೆ. ಸಪ್ತಶತಿ ಹೇಳಿ ನಿಮಗೆಲ್ಲ ಗೊತ್ತಿದೆ, ಸಪ್ತಶತ ಏಳು ನೂರು ಅಂತ ಅರ್ಥ. ಏಳುನೂರು ಮಂತ್ರಗಳಿಂದ ಆಹುತಿಯನ್ನು ಆ ತಾಯಿಗೆ ನಾವು ಅಗ್ನಿ ಮೂಲಕ ಕೊಟ್ಟಿದ್ದೇವೆ. ನಿಮಗೆಲ್ಲ ಗೊತ್ತಿರತಕ್ಕಂತಹ ವಿಷಯವೇ. ಆ ಹದಿಮೂರು ಅಧ್ಯಾಯಗಳಿರ್ತದೆ ಹೇಳಿದ್ದೇನೆ ಪ್ರತಿಫಲ. ಮೂರು ಚರಿತ್ರೆಗಳಿರ್ತವೆ, ಮೂರು ದೇವಿ ಇರ್ತಾರೆ. ಇಡೀ ಚಂಡಿಕೆಯಲ್ಲಿ ಮೂರು ದೇವಿಗಳಿರ್ತಾರೆ. ಮಹಾಕಾಳಿ ಆಗಿರ್ತಾಳೆ ಮೊದಲಿಗೆ, ಎರಡನೇದಾಗಿ ಮಹಾಲಕ್ಷ್ಮಿ ಆಗಿರ್ತಾಳೆ ಎರಡನೇ ಚರಿತ್ರೆಗೆ, ಮೂರನೇ ಚರಿತ್ರೆಗೆ ಬರುವಾಗ ಮಹಾ ಸರಸ್ವತಿ ಆಗಿರ್ತಾಳೆ. ಅಂತಹ ತ್ರಿಶಕ್ತಿ ಸ್ವರೂಪಿಣಿಯಾದಂತಹ ಭಗವತಿಗೆ ನಾವು ಅಗ್ನಿ ಮೂಲಕ ಒಂದು ಆಹುತಿ. ಅಗ್ನಿ ಹೇಳಿದರೆ ಹವ್ಯವಾಹನ ಅಂತ ಅರ್ಥ. ನಾವು ಹೇಗೆ ಪೋಸ್ಟ್ ಮ್ಯಾನ್ ಕೆಲಸ ಮಾಡ್ತಕ್ಕಂಥ ಅವನ ಕೆಲಸ ಅಂತ ಅರ್ಥ. ನಾವು ಯಾವ ದೇವಿಗೆ ಸಂಕಲ್ಪಿಸಿಕೊಂಡು ಅಗ್ನಿ ಮೂಲಕವಾಗಿ ಆಹುತಿಯನ್ನು ಕೊಡ್ತೇವೆ, ಆ ಆಹುತಿಯನ್ನು ಆ ದೇವರಿಗೆ ತಲುಪಿಸುವಂತಹ ಕೆಲಸ ಅಗ್ನಿದೇವರು ಮಾಡ್ತಾರೆ ಅಂತ ಅರ್ಥ. ಅದರಿಂದ ನಾವು ತ್ರಿಶಕ್ತಿ ಸ್ವರೂಪಿಣಿಯಾದಂತಹ ಚಂಡಿಕೆಯನ್ನು ಪ್ರಾರ್ಥಿಸಿಕೊಂಡು ಅಗ್ನಿ ಮೂಲಕವಾಗಿ ಆಹುತಿಯನ್ನು ಕೊಟ್ಟಿದ್ದೇವೆ. ಕೊಟ್ಟಿರ್ತಕ್ಕಂತಹ ಒಂದೊಂದು ಆಹುತಿಯನ್ನು ಸಹಸ್ರೋಪಾದಿಯಾಗಿ ಭಗವತಿ ಸ್ವೀಕಾರ ಮಾಡಿಕೊಂಡು ನಮ್ಮ ಈ ಕ್ಷೇತ್ರದ ಈ ಚಂಡಿಕಾ ಯಾಗದಲ್ಲಿ ಯಾರೆಲ್ಲ ನಾವು ಪಾಲ್ಗೊಂಡಿದ್ದೇವೆ, ಯಾರೆಲ್ಲ ಸಂಕಲ್ಪಿಸಿಕೊಂಡಿದ್ದೇವೆ, ಯಾರೆಲ್ಲ ತನು ಮನಧನವನ್ನು ವ್ಯಯಿಸಿಕೊಂಡಿದ್ದೇವೆ, ದೇವಿ ಎಲ್ಲರ ದುರ್ಗಾ ದುರ್ಗಾರ್ತಿನಾಶಿನಿ, ನಮ್ಮೆಲ್ಲ ಕಷ್ಟವನ್ನು ಪರಿಹಾರ ಮಾಡತಕ್ಕಂಥ ಒಂದೇ ಒಂದು ಶಕ್ತಿ ಯಾರು ಹೇಳಿದರೆ ತಾಯಿ ಅಂತ ಅರ್ಥ. ನಾವು ನಮ್ಮ ಜೀವನದಲ್ಲಿ ನೋಡಿ ಹಾಗೆ ನಮ್ಮ ಅಮ್ಮನಲ್ಲಿ ಹೇಳಿಕೊಳ್ಳುವಂತಹ ಭಗವಂತನೇ ನಾವು ಕೇಳ್ತೇವೆ. ಅಷ್ಟು ಭಗವಂತ ನಮಗೆ ಪ್ರೀತಿ ಅಂತ ಅರ್ಥ. ತಾಯಿಯಲ್ಲಿ ನಾವು ಪ್ರೀತಿಯಿಂದ ಕೇಳುವಂತ ದೇವರೇ ಭಗವಂತಿ, ನಾವು ಕೊಟ್ಟಿರತಕ್ಕಂತಹ ಕರ್ಮದಲ್ಲಿರ್ಬೋದು, ಆಹುತಿಗಳಲ್ಲಿರ್ಬೋದು, ಕಾಯ ವಾಚ ಮನಸ, ನಾವು ಕಾಯ ದೇಹ ಮನಸ್ಸು ವಾಚ ಮಾತಲ್ಲಿ ಮನಸ್ಸ ಮನಸ್ಸಲ್ಲಿ ಏನಾದರೂ ನಮ್ಮಿಂದ ಏನಾದರೂ ವ್ಯತಿರಿಕ್ತ ತಪ್ಪುಗಳಾಗಿರೋ ತಾಯಿ ಅದೆಲ್ಲ ಮನಸ್ಸು ಬಾಲವತ್ತು ಪರಿಪಾಲಯ ಮಕ್ಕಳಂತೆ ನಮ್ಮನ್ನು ಸಲಹಬೇಕು ದೇವರೇ. ಕೊಡತಕ್ಕಂಥ ಎಲ್ಲ ಸೇವೆಯನ್ನು ಸ್ವೀಕಾರ ಮಾಡಿಕೊಂಡು ಆ ಚಂಡಿಕಾ ಯಾಗದ ಮಹತ್ತರವಾದ ಪುಣ್ಯ ಏನಿದೆ.
ಭಗವಂತನಲ್ಲಿ ಆ ತಾಯಿ ಆ ಪುಣ್ಯವನ್ನು ನಮಗೆಲ್ಲರಿಗೂ ಅನುಗ್ರಹಿಸಿ ಅನುಗ್ರಹಿಸಬೇಕು. ಈ ಕ್ಷೇತ್ರದಲ್ಲಿ ಇನ್ನ ಇನ್ನು ಸೇವೆ ಮಾಡತಕ್ಕಂಥ ಒಳ್ಳೆಯ ಅವಕಾಶವನ್ನು, ಬೇಕಾದಂತಹ ಶಕ್ತಿಯನ್ನು, ಬೇಕಾದಂಥ ಆರೋಗ್ಯವನ್ನು, ಬೇಕಾದಂಥ ಸಂಪತ್ತನ್ನು, ಬೇಕಾದಂಥ ಬುದ್ಧಿಶಕ್ತಿಯನ್ನು ಸಕಾಲದಲ್ಲಿ ನಿಮಗೆ ಅನುಗ್ರಹ ಮಾಡಿ ನಮ್ಮೆಲ್ಲರನ್ನೂ ಕಾಪಾಡಿಕೊಂಡು ಬರಬೇಕು ಭಗವಂತನದಾಗಿ ಪ್ರಸನ್ನ ಪೂರ್ಣಾವಧಿಯ ಪ್ರಸನ್ನ ಕಾಲದಲ್ಲಿ ತಾಯಿಯ ತವ ದಿವ್ಯ ಚರಣಾರವಿಂದಗಳಲ್ಲಿ ಭಕ್ತಿಯಿಂದ ಪ್ರಾರ್ಥಿಸುವ ಚಂಡಿಕಾ ಪಾದಾರವಿಂದ ಗೋವಿಂದಾನಿ ಗೋವಿಂದ.